Over thinking ಅಥವಾ ಅತಿಯಾದ ಚಿಂತನೆ, over thinking kills your happiness ಅಂತ ಹೇಳ್ತಾರೆ. ಅತಿಯಾಗಿ ಯೋಚಿಸುವುದರಿಂದ ನಮ್ಮ ಕೇವಲ ಮೆದುಳು ಮಾತ್ರವಲ್ಲದೆ ಆ ಯೋಚನೆಗಳು ಮನಸ್ಸಿನ ಆಳಕ್ಕೂ ಇಳಿದು ನಾವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋಕೂ ಅಸಮರ್ಥರಾಗುವಂತೆ ಮಾಡಿಬಿಡುತ್ತೆ. ಈ ಯೋಚನೆಗಳಿಂದ ಅತಿಯಾದ ಭಯ ನಮ್ಮನ್ನು ಆವರಿಸುತ್ತೆ. ಇದು ಫೋಬಿಯಾದಂತಹ ಗಂಭೀರ ಸಮಸ್ಯೆಗಳನ್ನು ಕೆಲವರಲ್ಲಿ ಉಂಟು ಮಾಡುತ್ತೆ. ಹೇಗಪ್ಪ ಅಂದರೆ, ನಾವು ಯಾವುದೇ ಒಂದು ವಿಷಯವನ್ನು ಕುರಿತು ಅತಿಯಾಗಿ ಆಲೋಚನೆಯನ್ನು ಮಾಡಬಾರ್ದು. ಯಾವುದೋ ಒಂದು ವಿಷಯ ಇರುತ್ತೆ, ಇಂಥದ್ದೇ ಅಂತ ನಿರ್ದಿಷ್ಟವಾಗಿ ಹೇಳೋಕೆ ಆಗದೇ ಇದ್ದರೂ ಚಿಕ್ಕ ಚಿಕ್ಕ ವಿಷಯಗಳು, ಅಂತಹ ಬಗೆಹರಿಸಲಾಗದಂಥ ಒತ್ತಡದ ಯೋಚನೆಗಳೇನಾಗಿರೋದಿಲ್ಲ. ಆದರೆ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕುಂತಲ್ಲಿ, ಊಟ ಮಾಡುವಾಗ, ನಿದ್ದೆ ಮಾಡುವಾಗ, ಈ ರೀತಿ ಎಲ್ಲ ನಾವು ಆ ಯೋಚನೆಯನ್ನೇ ಮಾಡುತ್ತಾ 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 ಹೇಗಾಗ್ಬಿಡ್ತೀವಪ್ಪ ಅಂದರೆ, ಸಂಪೂರ್ಣ ಯೋಚನೆಗೆ ನಮ್ಮ ಮೆದುಳು, ನಮ್ಮ ಹೃದಯ ಅಥವಾ ನಮ್ಮ ಸಂಪೂರ್ಣ ವ್ಯಕ್ತಿತ್ವ ಅಥವಾ ನಮ್ಮ ಸಂಪೂರ್ಣ ದೇಹವನ್ನೇ ನಾವು ಶರಣಾಗತರನ್ನಾಗಿ ಮಾಡಿಬಿಡ್ತೀವಿ. ಅಶ್ ಅಷ್ಟೊಂದು ಚಿಂತೆಯನ್ನು ಯಾವತ್ತೂ ಕೂಡ ಮಾಡಬಾರ್ದು. ಯಾವಾಗಲೂ ನಮ್ಮ ಮ ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಳಬೇಕೇ ಹೊರತು ಆ ಚಿಂತೆಗಳು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಅಥವಾ ನಮ್ಮನ್ನು ಆಳೋಕೆ ಬಿಡಬಾರ್ದು. ಹಾಗಾಗಿ ಯಾವುದೋ ಒಂದು ಒತ್ತಡ ಇರ್ಬೋದು ಅಥವಾ ಭಯ ಇರ್ಬೋದು, ಒಂಟಿತನ ಇರ್ಬೋದು, ಹಳೆಯ ದಂತಕಥೆಗಳಿರ್ಬೋದು, ನಾನಾ ಕಾರಣಗಳು, ಅಥವಾ ಅಕ್ಕಪಕ್ಕದ ಮನೆಯವರು ಇರ್ಬೋದು, ಅಥವಾ ಬಂದು ಬಂಧು ಬಾಂಧವರು ಇರ್ಬೋದು, ಅವರು ಹೇಳಿದಂಥ ಮಾತುಗಳಿರ್ಬೋದು, ಅಥವಾ ಅವ್ರು ಏನು ಹೇಳ್ತಾರೋ ಅಂತ ಇರ್ಬೋದು. ಹೀಗೆ ತಿಳಿದೋ ತಿಳಿಯದೇನೋ ಅತಿಯಾಗಿ ಕೆಲವೊಮ್ಮೆ ಚಿಕ್ಕ ಚಿಕ್ಕ ಯೋಚನೆಗಳು ನಮ್ಮನ್ನು ಕಾಡುತ್ತಾ ಇರುತ್ತೆ. ಕೆಲವರಿಗೆ ಅದು ಹೇಗಾಗತ್ತಪ್ಪ ಅಂದರೆ ತಲೆಯನ್ನು ಗೋಡೆಗೆ ಚಚ್ಚಿಕೊಂಡು ಬಿಡೋಣ ಅನ್ನುವಷ್ಟು ಆ ಚಿಂತೆಗಳು ಕಾಡ್ತಾ ಇರುತ್ತೆ ಅಥವಾ ಯೋಚನೆಗಳು ಕಾಡ್ತಾ ಇರುತ್ತೆ. ಈ ರೀತಿ ಏನಾದರೂ ಆಗ್ತಾ ಇದ್ದರೆ ಆರಂಭಿಕ ಹಂತದಲ್ಲೇ ನಾವು ಅದನ್ನು ತಡೆಗಟ್ಟಬೇಕು. ತುಂಬ ಜನರಲ್ಲಿ ಈ ರೀತಿ ಅತಿಯಾದ ಯೋಚನೆಗಳಿಂದ ಅಡ್ಡ ಪರಿಣಾಮಗಳು ಅಥವಾ ಕೆಟ್ಟ ಪರಿಣಾಮಗಳು ಕೂಡ ಆಗಿದೆ. ಮನಃಶಾಸ್ತ್ರಜ್ಞರ ಪ್ರಕಾರ ಡಾಕ್ಟರ್ ಗಿರಿಪ್ರಸಾದ್ ಅವರು ಹೇಳ್ತಾರೆ, ನೀವು ಹಗಲಿನಲ್ಲಿ ಮುಗಿಸುವ ಕೆಲಸಗಳು ಅಥವಾ ಅದನ್ನು ಮುಗಿಸದೇ ಇದ್ದರೆ ರಾತ್ರಿಯಲ್ಲಿ ಚಿಂತೆಯಾಗಿ ಹಿಂತಿರುಗಿ ಅತಿಯಾದ ಆಲೋಚನೆಗೆ ಕಾರಣವಾಗತ್ತೆ. ಇದರಿಂದ ನಿಮ್ಮ ನಿದ್ರೆಯೂ ಕೂಡ ಕಡಿಮೆಯಾಗಬಹುದು. ನಿದ್ರೆಯು ಕಡಿಮೆ ಆದ ತಕ್ಷಣ ನಿದ್ರೆಯ ಚಕ್ರದ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅಂತ ಡಾಕ್ಟರ್ ಸುರೇಶ್ ಕುಮಾರ್ ಅವರು ಕೂಡ ಹೇಳ್ತಾರೆ. ಹಾಗೆ ಈ ರೀತಿ ಅತಿಯಾದ ಆಲೋಚನೆಗಳಿಂದ ನಮ್ಮ ಮಾನಸಿಕ ಶಕ್ತಿ ಹಾಗೂ ದೈಹಿಕ ಶಕ್ತಿಯೂ ಕೂಡ ಕಡಿಮೆಯಾಗತ್ತೆ. ಅತಿಯಾದ ಒಂದು ರೀತಿಯ ಆಲಸ್ಯ ಉಂಟಾಗತ್ತೆ.
ಯಾವುದೋ ಒಂದು ರೀತಿಯ ಕೆಲಸವನ್ನು ಮಾಡೋದಕ್ಕೂ ಕೂಡ ನಮಗೆ ಆಸಕ್ತಿ ಇರೋದಿಲ್ಲ. ಇನ್ನು ಕೆಲವರು ಆಯುರ್ವೇದಿಕ್ ಪ್ರಕಾರ ಏನು ಹೇಳ್ತಾರಪ್ಪ ಅಂದರೆ, ಕೆಲವರಲ್ಲಿ ವಾತ ಹೆಚ್ಚಿರುತ್ತೆ, ಆ ವಾತದ ಪ್ರಕೃತಿಯವರಲ್ಲಿ ಮತ್ತೆ ಪಿತ್ತ ಹೆಚ್ಚಾದಾಗ ಈ ರೀತಿಯಾದ ಅತಿಯಾದ ಆಲೋಚನೆಗಳು ಕಾಡುತ್ತವೆ ಅಂತ ಕೂಡ ಹೇಳ್ತಾರೆ. ನಾನು ಮೊದಲೇ ಹೇಳಿದ ಹಾಗೆ ಈ ಅತಿಯಾಗಿ ಆಲೋಚನೆಯನ್ನು ಮಾಡೋದನ್ನು ಪ್ರಜ್ಞಾಪೂರ್ವಕವಾಗಿ ಆರಂಭಿಕ ಹಂತದಲ್ಲೇ ತಡೆಗಟ್ಟಬೇಕು. ಆ ರೀತಿ ತಡೆಗಟ್ಟಲು ಯಾವ ರೀತಿಯ ತಂತ್ರಜ್ಞಾನಗಳನ್ನು ಬಳಸಬೇಕು ಅಂತ ಮನಃಶಾಸ್ತ್ರಜ್ಞರು ನಮಗೆ ಕೆಲವು ಸಲಹೆಗಳನ್ನು ಅಥವಾ ಟಿಪ್ಸ್ಗಳನ್ನು ನೀಡಿದ್ದಾರೆ. ಹೇಗಪ್ಪ ಅಂದರೆ, ಬೇಡದ ವಿಷಯಗಳ ಕುರಿತು ತುಂಬ ಯೋಚನೆಯನ್ನು ಮಾಡಿ ನಿಮ್ಮ ಮನಸ್ಸನ್ನು ಡಸ್ಟ್ಬಿನ್ ಮಾಡ್ಕೊಳ್ಬೇಡಿ. ಮನಸ್ಸಿಗೆ ಬೇಕಾಗಿರುವುದು ಬೇಡದೇ ಇರೋದು ಎಲ್ಲವನ್ನ ತುಂಬಿಕೊಂಡು ಅನಾರೋಗ್ಯಕರ ಮನಸ್ಥಿತಿಯನ್ನು ಉಂಟು ಮಾಡ್ಕೊಳ್ಬೇಡಿ. ಆ ಆಲೋಚನೆಗಳನ್ನು ರೀಪ್ಲೇಸ್ ಮಾಡಿ ಅಂತ. ಭೂತಕಾಲದ ಘಟನೆಗಳು ಎಂದೂ ಕೂಡ ಬದಲಾಗೋದಿಲ್ಲ. ನಮ್ಮ ಜೀವನದಲ್ಲಿ ಏನಾದರೂ ಬೇಡದೇ ಇರೋದು ನಡೆದಿದ್ರೂ ಕೂಡ ಅದನ್ನು ಒಪ್ಪಿಕೊಂಡು ಅದನ್ನು ತಪ್ಪನ್ನು ಅವಕಾಶವನ್ನಾಗಿ ಬಳಸಿಕೊಂಡು ಭವಿಷ್ಯವನ್ನು ಅತಿಯಾಗಿ ಯೋಚಿಸದೆ ವರ್ತಮಾನದಲ್ಲಿ ಬದುಕಿ ಅಂತ ಹೇಳಿದ್ದಾರೆ. ಹಾಗೆಯೇ ಹಿಂದಿನ ಚಿಂತನೆ ಚಿಂತೆಯೆಲ್ಲ ಬಿಟ್ಟು ಯಾವ ಸವಾಲುಗಳನ್ನು ಲೆಕ್ಕಿಸದೆ ಮುಂದೆ ಬರುವಂತಹ ಕಷ್ಟಗಳನ್ನು ಅತಿಯಾಗಿ ಯೋಚಿಸದೆ ವರ್ತಮಾನದಲ್ಲಿ ನೀವೇನು ಮಾಡುತ್ತಿದ್ದೀರೋ ಆ ಕಾರ್ಯದಲ್ಲಿ ಮನಃಪೂರ್ವಕವಾಗಿ ನಿಮ್ಮ ಪ್ರಯತ್ನವನ್ನು ಮಾಡಿ ಅಥವಾ ಮನಃಪೂರ್ವಕವಾಗಿ ಒಪ್ಪಿಕೊಂಡು ಆ ಕ್ಷಣದಲ್ಲಿ ಬದುಕಿ ಅಂತ ಹೇಳ್ತಾರೆ. ಹಾಗಾಗಿ ಮನಸ್ಸನ್ನು ಚಿಕ್ಕ ಮಗುವಿನಂತೆ ಸಂಭಾಳಿಸಿ ನಿಮ್ಮ ಅತಿಯಾದ ಆಲೋಚನೆಗಳಿಗೆ ಕಡಿವಾಣವನ್ನು ಹಾಕಿ ವರ್ತಮಾನದಲ್ಲಿ ಆ ಕ್ಷಣವನ್ನು ಆನಂದಿಸುತ್ತಾ ಸಂತೋಷದಿಂದ ಬದುಕಿರಿ. ನಿತ್ಯ ನಿಯಮಿತ ವ್ಯಾಯಾಮಗಳನ್ನು ಮಾಡಿ ನಿಮ್ಮ ಮಾನಸಿಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿ. ಮೈಂಡ್ ಫ್ರೀ ಆಗಿಟ್ಕೊಂಡು ಸಂತೋಷದ ಕ್ಷಣಗಳನ್ನು ದಿನದಲ್ಲಿ ಅನುಭವಿಸುತ್ತಾ ಪಾಸಿಟಿವ್ ಆಗಿ ಬದುಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?